ಪಕ್ಕದ ಮನೆಗೆ ಆಟ ಆಡಲು ಹೋಗಿದ್ದ ಪುಟಾಣಿ ಬಾಲಕಿಯೋರ್ವಳು ಆಟದ ನಂತರ ದಣಿವಾರಿಸಿಕೊಳ್ಳಲು ತಂಪು ಪಾನೀಯ ಎಂದು ತಿಳಿದು ಬೇರೆ ಯಾವುದೋ ದ್ರಾವಣವನ್ನ ಸೇವಿಸಿ ಅಸ್ವಸ್ಥಗೊಂಡು ಆಸ್ಪತ್ರೆಗೆ ದಾಖಲಾದ ಘಟನೆ ಅಂಕೋಲಾದಲ್ಲಿ ಸಂಭವಿಸಿದೆ.
ಪಟ್ಟಣ ವ್ಯಾಪ್ತಿಯ ಪಳ್ಳಿಕೆರಿ ಕನಸಿಗದ್ದೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಅದೃಷ್ಟವಶಾತ್ ಬಾಲಕಿ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ. ಬಾಟಲಿಯಲ್ಲಿದ್ದ ಅದಾವುದೋ ದ್ರಾವಣ ಅರಿವಿಲ್ಲದೆ ತಂಪು ಪಾನೀಯ ಎಂದು ಕುಡಿದಾಗ ಅತ್ತ ಬಾಯಿಗೆ ರುಚಿಯೂ ಎನಿಸದೆ ಸೀಮೆ ಎಣ್ಣೆಯಂತಹ ವಾಸನೆಯ ಹೋಲಿಕೆ ಬಂದಿರುವುದಕ್ಕೆ ಮಗು ಪೂರ್ತಿಯಾಗಿ ಕುಡಿಯದೆ ಹಾಗೇ ಬಿಟ್ಟಿದೆ. ವಿಷಯ ತಿಳಿದ ಹಿರಿಯರೂ ಸಹ ರುಚಿ ಮತ್ತು ವಾಸನೆ ಪರೀಕ್ಷಿಸಲು ಮುಂದಾದಾಗ ಅದು ಖಂಡಿತವಾಗಿ ತಂಪು ಪಾನೀಯವಲ್ಲ ಎಂಬ ತೀರ್ಮಾನಕ್ಕೆ ಬಂದು ಸೀಮೆಎಣ್ಣೆ ಅಥವಾ ಟರ್ಪಂಟೈನ್ ಆಗಿರಬಹುದೆಂದು ಊಹಿಸಿ ಆ ದ್ರಾವಣದಲ್ಲಿ ಕಡ್ಡಿಯೊಂದನ್ನ ಅದ್ದಿ ತೆಗೆದು ಬೆಂಕಿ ಕಡ್ಡಿಗೀರಿದಾಗ ಬೆಂಕಿ ಹತ್ತಿಕೊಂಡಿದೆ. ಬಾಲಕಿ ಪಾನೀಯ ಸೇವಿಸಿದ ಕೆಲ ಸಮಯದ ನಂತರ ವಾಂತಿ ಮಾಡಿಕೊಂಡಾಗ ಗಾಬರಿಗೊಂಡ ಕುಟುಂಬ ವರ್ಗದವರು ಬಾಲಕಿಯನ್ನ ಆಸ್ಪತ್ರೆಗೆ ಕರೆತಂದಿದ್ದಾರೆ. ತಾಲೂಕಾ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಲಾಗಿದ್ದು, ಬಾಲಕಿ ಆರೋಗ್ಯದ ಮೇಲೆ ನಿಗಾ ಇಡುವ ಉದ್ದೇಶದಿಂದ ಮತ್ತು ಹೆಚ್ಚಿನ ಚಿಕಿತ್ಸೆಗಾಗಿ ಬಾಲಕಿಯನ್ನ ಆಂಬ್ಯುಲೆನ್ಸ್ ಮೂಲಕ ಕಾರವಾರದ ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದೆ. ವಿಷಯ ತಿಳಿಯುತ್ತಲೇ ಆಸ್ಪತ್ರೆಗೆ ಬಂದ ಪೊಲೀಸರು ಬಾಲಕಿಯ ಪಾಲಕರು, ಕುಟುಂಬ ಸದಸ್ಯರು ಹಾಗೂ ಸ್ಥಳೀಯರಿಂದ ಮಾಹಿತಿ ಕಲೆ ಹಾಕಿದ್ದಾರೆ. ಸ್ಥಳೀಯ ಅಂಗಡಿಕಾರನಿಗೆ ತಂಪು ಪಾನೀಯ ಬಾಟಲ್ ಪೂರೈಸಿದ್ದಾರೆ ಎನ್ನಲಾದ ಒಂದು ಎರಡು ವಿತರಕರನ್ನ ಕರೆಯಿಸಿ ವಿಚಾರಣೆ ನಡೆಸಲಾಗಿದೆ ಎಂದು ಹೇಳಲಾಗಿದೆ. ವಿಚಾರಣೆ ವೇಳೆ ಆ ವಿತರಕರು ದೋಷಪೂರಿತ ಎಂದು ಹೇಳಲಾದ ಆ ಬಾಟಲಿಯ ಬ್ರ್ಯಾಂಡ್ ನೇಮ್ ಬರೆಯದೇ ಇದ್ದು, ತಾವು ಅದನ್ನ ಮಾರುತ್ತಿಲ್ಲ, ಆ ಬ್ರ್ಯಾಂಡಿನ ವಿತರಕರು ಬೇರೆಯೇ ಇದ್ದಾರೆ ಎಂದು ತಿಳಿಸಿದ್ದಾರೆ ಎನ್ನಲಾಗಿದೆ.
ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.